Hi all, welcome to Malnad vlogs Kannada. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಕಂಪ್ಲೀಟ್ ಆಗಿ ಒಂದು ಕುಕ್ಕಿಂಗ್ ವ್ಲಾಗ್ ಅಂತಾನೆ ಹೇಳ್ಬೋದು. ಮಾರ್ನಿಂಗ್ ನನ್ನ ಟಿಫನ್ ಇಂದ ನೈಟ್ ಡಿನ್ನರ್ ತನಕ ಏನೇನು ಕುಕ್ಕಿಂಗ್ ಮಾಡ್ತೀನಿ ಇವತ್ತು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನನ್ನ night rolled oats plus chia seeds ನಾನು ಸೋಕ್ ಮಾಡಿಟ್ಟಿದ್ದೆ. ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸು, ಅದ್ರಲ್ಲಿ ಆಲ್ಮಂಡು, ಕ್ಯಾಶ್ಯೂ ಮತ್ತೆ ಡೇಟ್ಸ್ಗಳು ಮತ್ತೆ ಸನ್ಫ್ಲವರ್ ಸೀಡ್ಸು ಮತ್ತೆ ಪಂಪ್ಕಿನ್ ಸೀಡ್ಸ್ಗಳನ್ನ ನಾನು ಹಾಕಿ ಸೋಕ್ ಮಾಡಿ ಇಟ್ಟಿದ್ದೆ. ಇದನ್ನ ಎವ್ರಿ ಡೇ ಮಾಡ್ತೀನಿ, ಮಕ್ಕಳಿಗೂ ಕೊಡ್ತೀನಿ ಕೂಡ. ಮಕ್ಕಳು ಕೆಲವೊಂದ್ಸಲ ಇಷ್ಟಪಟ್ಟು ತಿಂತಾರೆ, ಕೆಲವೊಂದ್ಸಲ ತಿನ್ನೋದಿಲ್ಲ. ಹಾಗೆ ಇದನ್ನ ಪೇಸ್ಟ್ ಮಾಡ್ಕೊಂಡು ನಾನು ಓಟ್ಸ್ ಒಟ್ಟಿಗೆ ಮಿಕ್ಸ್ ಮಾಡಿ ಕೂಡ ನಾನು ತಿಂತೀನಿ. ಕೆಲವೊಂದೊಂದ್ಸಲ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಉಂಟು. ಇನ್ನು ಇದ್ರೊಟ್ಟಿಗೆ ಸಮ್ಮರ್ ಅಲ್ಲಿ ಯಾವಾಗ್ಲೂ ಒಂದು ಬನಾನಾ, ಇಲ್ಲಾಂದ್ರೆ ಒಂದು ಆಪಲ್, ಇಲ್ಲಾಂದ್ರೆ ಒಂದು ಚಿಕ್ಕು, ಈ ಎಲ್ಲ ಫ್ರೂಟ್ಗಳಲ್ಲಿ ಒಂದೊಂದು ಫ್ರೂಟ್ಗಳನ್ನ ಹಾಕಿ ಇನ್ನು ಸ್ಮೂತಿ ಕೂಡ ರೆಡಿ ಮಾಡ್ಕೋತೀನಿ. ಇವಾಗ ನಮ್ಗೆ ಮಳೆಗಾಲ, ಮಲೆನಾಡಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನೀವು ನ್ಯೂಸ್ ಅಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟು ಅನಾಹುತಗಳೇ ಆಗ್ತಾ ಇದೆ. ಅದಕ್ಕೆ ನಮ್ಗೆ ಆ ತಣ್ಣಗಿರುತ್ತೆ ಆ ಹಣ್ಣಿಂದ ಎಲ್ಲ ಮಿಕ್ಸ್ ಮಾಡಿ ನಮ್ಗೆ ಸ್ಮೂತಿಗಳನ್ನೆಲ್ಲ ಕುಡಿಯೋಕೆ ಕಷ್ಟನೇ ಆಗುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ನಾನು ಅದನ್ನ ಮಾಡ್ಕೊಳಕ್ಕೆ ಹೋಗಲ್ಲ. ಇದಕ್ಕೂ ಕೂಡ ಬಿಸಿ ಹಾಲನ್ನು ಹಾಕೊಂಡು ಬಿಸಿ ಬಿಸಿಯಾಗಿದ್ದಾಗ್ಲೇ ತಿನ್ಬಿಡ್ಬೇಕು, ಇಲ್ಲಾಂದ್ರೆ ಆಮೇಲೆ ಸ್ವಲ್ಪ ತಣ್ಣಗಾದ್ರೂ ಕೂಡ ತಿನ್ನೋಕೆ ಕಷ್ಟ. ಎನ್ವಿರಾನ್ಮೆಂಟೇ ಆಗಿದೆ, ಏನು ಮಾಡಕ್ಕಾಗಲ್ಲ. ಇನ್ನು ಇಲ್ಲಿ ಮಳೆ ತುಂಬಾ ಜಾಸ್ತಿ ಇರೋದ್ರಿಂದ ಸ್ಕೂಲ್ಗಳಿಗೆಲ್ಲ ರಜೆ ಕೊಟ್ಟಿದ್ದಾರೆ. ಈಗ ನಾಲ್ಕೈದು ದಿನ ಆಯ್ತು. ನನ್ನ ಮಗನಿಗಂತೂ ಸ್ಕೂಲ್ಗೆ ರಜೆ ಇದೆ. ಹಾಗಾಗಿ ನಮಗೆ ಬೆಳಗ್ಗೆ ಟಿಫನ್ ಎಲ್ಲ ಲೇಟ್ ಆಗಿ ಆಗ್ತಾ ಇದೆ. ಅಂದ್ರೆ ಸ್ಕೂಲ್ ಇದ್ದಾಗಾದ್ರೆ ಟೈಮ್ ಕರೆಕ್ಟ್ ಆಗೆಲ್ಲ ಆಗಿ ಅವನಿಗೆ ಬಸ್ಸಿಗೆ ಕಳಿಸ್ಬಿಡ್ಬೇಕು. ಹಾಗಾಗಿ ಇವಾಗಂತೂ ಎಂಟು ಗಂಟೆ ಆದ್ರೂ ಆಯ್ತು, ಹಂಗಾಗಿ ಲೇಟ್ ಆಗ್ತಾ ಇದೆ. ಬೆಳಗ್ಗೆ ಪಾಪುಗೆ ಒಂದ್ ಸ್ವಲ್ಪ ತಿನ್ನಿಸ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಅವ್ನು ಕೆಲಸ ಮಾಡಕ್ ಬಿಡಲ್ಲ ಅಂತ ಅಷ್ಟೇ. ಅವನೇನ್ ಪೂರ್ತಿ ತಿನ್ನೋದಿಲ್ಲ. ಹಾಗೆ ನಾನು ಇವತ್ತಿನ ತಿಂಡಿಗೆ ನಾನು ಬೆಳಗ್ಗೆ ನೀರ್ ದೋಸೆ ರೆಡಿ ಮಾಡ್ಕೊಂಡಿದ್ದೆ. ನೀರ್ ದೋಸೆ ಆದ್ರೆ ಇನ್ಸ್ಟೆಂಟ್ ಆಗಿ ಮಾಡ್ಕೊಂಡ್ಬಿಡ್ಬೋದು. ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಅಕ್ಕಿ ನೆನ್ಸ್ಕೊಂಡ್ರೆ ಆಯ್ತು, ಅದನ್ನ ರುಬ್ಕೊಂಡು ನಾನು ದೋಸೆ ತಕ್ಷಣನೇ ಮಾಡ್ಕೊಂಡ್ಬಿಡ್ಬೋದು. ನೀರ್ ದೋಸೆ ನಮಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ. ಅದರಲ್ಲಿ ಜೋನಿ ಬೆಲ್ಲ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್. ಹಾಗೆ ನಾವು ರಸಾಯನ ಕೂಡ ಮಾಡ್ಕೋತೀವಿ ಬೇಸಿಗೆ ಟೈಮಲ್ಲಿ. ಇದಕ್ಕೆ ಎಲ್ಲ ಹಣ್ಣುಗಳನ್ನು ಮಿಕ್ಸ್ ಮಾಡಿ ನಾನು ನಿಮ್ ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವಾಗಾದ್ರೂ ಮಾಡಿ ತೋರಿಸ್ತೀನಿ. ಮತ್ತೆ ನಾನ್ ವೆಜ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ನೀರ್ ದೋಸೆ ಏನಪ್ಪಾ ಅಂತಂದ್ರೆ ತಿನ್ನಕ್ಕೆ ಎಷ್ಟು ಚೆನ್ನಾಗಿರುತ್ತೋ ಅದು ಮಾಡೋದು ಕೂಡ ಅಷ್ಟೇ ರಗಳೆ. ಅದು ಮಾಡ್ತಾನೇ ಇರಬೇಕು, ಬೇಗ ಮುಗಿಯೋದೇ ಇಲ್ಲ. ಅದೇ ಒಂದು ಬೇಜಾರು, ಆದರೂ ಚೆನ್ನಾಗಿರುತ್ತೆ ಅಂತ. ಇನ್ನು ಬೆಳಗ್ಗೆ ತಿಂಡಿ ಆಯಿತು, ಮಕ್ಕಳಿಗೆಲ್ಲ ತಿನ್ನಿಸಿದ್ದು ಆಯಿತು. ಹಾಗೆ ಮಳೆ ಕೂಡ ಇವತ್ತು ಸ್ವಲ್ಪನೇ ಕಡಿಮೆ ಇತ್ತು. ಹೊರಗಡೆ ನೋಡ್ತಾ ಇರ್ಬೋದು ನೀವು. ಇದು ನಮ್ಮ ಕಿಚನಿಂದ ಆಚೆ ಕಾಣಿಸುವಂಥ ಲೊಕೇಶನ್ನು ನೋಡೋಕೆ ತುಂಬ ಖುಷಿ ನನಗಂತೂ. ಹಾಗೆ ಒಂದು ಪಾರ್ಸಲ್ ಕೂಡ ಬಂದಿತ್ತು ಇವತ್ತು. ನನ್ನ ಮಗ ಅಂತೂ ಯಾವ ಪಾರ್ಸಲ್ ಬಂದರೂ ಫಸ್ಟ್ ಅವನೇ ಓಪನ್ ಮಾಡ್ತಿರ್ತಾನೆ. ನನಗೂ ಮರ್ತೋಗಿತ್ತು ನಾನು ಏನು ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳಿ. ಆಮೇಲೆ ನೆನಪಾಯಿತು, ಅದು ನನ್ನ ಮಗನಿಗೆ ಅವ್ನ ಬುಕ್ಸ್ಗಳನ್ನೆಲ್ಲ ಇಡೋದಕ್ಕೆ ಅಂತ ಒಂದು ಬಾಕ್ಸ್ನ ಆರ್ಡ್ರ್ ಮಾಡಿದ್ದೆ. ಅದು ಎರಡು ಬಾಕ್ಸ್ ಇತ್ತು, ಒಂದು ದೊಡ್ಡದು ಮತ್ತು ಒಂದು ಚಿಕ್ಕದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ನನಗೂ ತುಂಬಾ ಇಷ್ಟ ಆಯಿತು. ಒಂದು ತಕ್ಷಣನೇ ಬುಕ್ಸ್ ಎಲ್ಲ ಜೋಡಿಸ್ ಕೂಡ ಇಟ್ಕೊಂಡ್ಬಿಟ್ಟ. ನೀವೇ ನೋಡ್ತಿರ್ಬೋದು, ಎರಡು ಬುಕ್ಸ್ ಇದೆ. ನಿಮ್ಗೆ ಇದ್ರದ್ದು ಲಿಂಕ್ ಏನಾದರೂ ಬೇಕಾಗಿದ್ದರೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಹಾಗೆ ನಾನಿಲ್ಲಿ ಬಸ್ಸಾರಿ ಕೂಡ ರೆಡಿ ಮಾಡ್ಕೊಂಡೆ. ನಾವು ಮಲೆನಾಡವರಾಗಿರೋದ್ರಿಂದ ಬಸ್ಸಾರನ್ನೆಲ್ಲ ಈ ಕಡೆ ಸೈಡು ಮಾಡೋದು ತುಂಬ ಕಡಿಮೆ. ನಮ್ಮ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಸ್ವಲ್ಪ ಬಯಲುಸೀಮೆ ಟಚ್ಚು ಕೂಡ ಇದೆ. ಆ ಕಾರಣಕ್ಕೆ ನಾವು ಬಸ್ಸಾರನ್ನ ಮುದ್ದೆ ಅದನ್ನೆಲ್ಲ ಕೂಡ ನಾವು ಮಾಡ್ತೀವಿ. ಅದು ನಮ್ಮ ಮನೆಯಲ್ಲಿ ಮಾತ್ರ ಅಂತಲೇ ಹೇಳ್ಬೋದೇನೋ ಮೇ ಬಿ.
ನಾನು ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡೆ. ಸಬ್ಬಸಿಗೆ ಸೊಪ್ಪು, ಮೆಂತೆ ಸೊಪ್ಪು ಮತ್ತು ಅರವೆ ಸೊಪ್ಪು ಸ್ವಲ್ಪ ಇತ್ತು. ಅದನ್ನೆಲ್ಲ ಕಟ್ ಮಾಡಿ ವಾಶ್ ಮಾಡಿಕೊಂಡು ಅದಕ್ಕೆಲ್ಲ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನ ತುರಿ, ಈರುಳ್ಳಿ ಮತ್ತು ಸ್ವಲ್ಪ ಟೊಮ್ಯಾಟೊ. ಬಸ್ಸಾರನ್ನೆಲ್ಲ ಹಾಸನಲ್ಲಿ ನಮ್ಮ ಅತ್ತೆ ಒಬ್ಬರಿದ್ದಾರೆ, ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರ ಕೈಯಲ್ಲಿ ನಾನು ತಿಂದಿದ್ದೀನಿ. ಬಟ್ ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕೆ ಬರದೇ ಇದ್ರು ಓಕೆ, ನಾನು ಮಾಡೋ ಬಸ್ಸಾರು ಸ್ವಲ್ಪ ತಿನ್ಬೋದು, ಹಂಗೇನೆ ಇರುತ್ತೆ. ಅದ್ರ ಜೊತೆ ಮುದ್ದೆನೂ ಕೂಡ ಮಾಡ್ಕೋತೀವಿ, ಕೆಲವೊಂದ್ಸಲ ಮುದ್ದೆನೂ ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಧನಿಯಾ ಕಾಳು, ಜೀರಿಗೆ ಮತ್ತೆ ಹಸಿಮೆಣಸು, ಸ್ವಲ್ಪ ಮೆಂತೆನ ಹಾಕ್ಬಿಟ್ಟು ನಾನು ಅದನ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಆ್ಯಡ್ ಮಾಡಿ ಇದನ್ನ ನಾನು ಗ್ರೈಂಡ್ ಮಾಡ್ಕೊಂಡೆ. ಸೊಪ್ಪು ಮತ್ತೆ ಬೇಳೆನ ಬೆಂದಾದ ತಕ್ಷಣ ಅದನ್ನ ಬಸ್ಕೊಂಡು ಇರೋ ಸೊಪ್ಪು, ಬೇಳೆ ಮತ್ತೆ ನೀರನ್ನ ನಾನು ಸೆಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಓಪನ್ ಅಲ್ಲೇ ನಾನು ಬೇಯಿಸ್ಕೊತಾ ಇದ್ದೀನಿ, ಇಲ್ಲಾಂದ್ರೆ ಬೇಳೆ ಜಾಸ್ತಿನೇ ಬೆಂದೋಗ್ಬಿಡುತ್ತೆ. ಫಸ್ಟ್ ಬೇಳೆನ ಬೇಯೋಕೆ ಇಟ್ಕೊಬಿಟ್ಟು ಅದನ್ನ ಸ್ವಲ್ಪ ಬೆಂದಾಗ ನಾನು ಸೊಪ್ಪನ್ನ ಹಾಕೊಂಡ್ಬಿಟ್ಟು ಅದನ್ನ ನಾನು ಬಸ್ಕೋತಾ ಇದ್ದೀನಿ. ಇಲ್ಲ ಅಂದ್ರೆ ಬೇಳೆ ಜಾಸ್ತಿ ಬೆಂದೋಗುತ್ತೆ. ಅದು ಪಲ್ಯ ಮಾಡಿದಾಗ ಬೇಳೆ ಫುಲ್ ಕಲ್ಸೋಗಿರುತ್ತೆ, ತಿನ್ನಕ್ಕಂತೂ ಚೆನ್ನಾಗೇ ಇರೋದಿಲ್ಲ. ಅದಕ್ಕೆ ನಾನು ಈ ರೀತಿ ಮಾಡ್ಕೋತೀನಿ. ಬಟ್ ಏನಾದರೂ ಇದರಲ್ಲಿ ಇನ್ನೂ ಏನಾದರೂ ಕರೆಕ್ಷನ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇನ್ನು ಮಳೆ ವಿಚಾರಕ್ಕೆ ಬಂದರೆ ಶೃಂಗೇರಿ ಕಡೆ ಅಂತೂ ಸಿಕ್ಕಾಪಟ್ಟೆ ತುಂಬಾನೇ ಮಳೆ ಆಗ್ತಿದೆ, ಫ್ಲಡ್ ಕೂಡ ಆಗ್ತಾ ಇದೆ. ನಮ್ಮ ತುಂಗಾ ನದಿ ಅಂತೂ ಫುಲ್ ತುಂಬ ಹೋಗಿದೆ. ನೀವು ನನ್ನ ಮಿನಿ ವ್ಲಾಗಲ್ಲಿ ಕೂಡ ನೀವು ಪ್ರೀವಿಯಸ್ ವ್ಲಾಗಲ್ಲಿ ಚೆಕ್ ಮಾಡ್ಬೋದು. ಅದರಲ್ಲಿ ನಮ್ಮ ಶೃಂಗೇರಿ ಹೊಳೆ ಎಷ್ಟು ತುಂಬ ಹೋಗಿದೆ ಅನ್ನೋ ಒಂದು ವಿಡಿಯೋ ಕೂಡ ಒಂದು ಸಣ್ಣದಾಗಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ನಾನು ಸೊಪ್ಪು ಸಾಂಬಾರ್ಗೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ಅದಕ್ಕೆ ಒಣಮೆಣಸು, ಸ್ವಲ್ಪ ಕರಿಬೇವು ಮತ್ತು ಸಾಸಿವೆ, ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಮಾಡಿ ಅದಕ್ಕೆ ಬಸ್ಕೊಂಡಿರೋ ನೀರನ್ನ ಹಾಕ್ಬಿಟ್ಟು ರುಬ್ಬಿರೋ ಮಸಾಲೆ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಇಟ್ಕೊಂಡು ಕುದಿಸ್ಕೊಂಡ್ರೆ ನನ್ನ ಬಸ್ಸಾರಂತೂ ರೆಡಿಯಾಗಿ ಹೋಯ್ತು. ಹಾಗೆ ಆ ಕಡೆ ಸ್ವಲ್ಪ ಎಗ್ ಕೂಡ ನಾನು ಬಾಯ್ಲ್ ಮಾಡ್ಕೋತಾ ಇದ್ದೆ, ಮಕ್ಕಳಿಗೆ ಕೊಡೋಣ ಅಂತ ಹೇಳಿ. ಆ ಸೊಪ್ಪನ್ನು ಕೂಡ ಒಗ್ಗರಣೆ ಮಾಡಿ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಆ ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡ್ರೆ ಇವತ್ತು ಮಧ್ಯಾಹ್ನದ ಅಡುಗೆ ಆಗೋಗುತ್ತೆ. ಇನ್ನು ನಾವು ತಕ್ಷಣಕ್ಕೇನು ಊಟ ಎಲ್ಲ ಮಾಡಕ್ ಹೋಗಿಲ್ಲ, ಸ್ವಲ್ಪ ಆಚೆ ಕಡೆ ಎಲ್ಲ ಕೆಲಸ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಹೊತ್ತಿಗೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಏನಾದರೂ ಸ್ಪೆಷಲ್ ಆಗಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ದಿನದಿಂದ ಅನ್ಕೋತಾ ಇದ್ದೆ ಡ್ರೈ ಫ್ರೂಟ್ಸ್ ಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಯಾವ್ದಾದ್ರು ಒಂದು ರೆಸಿಪಿಗಳನ್ನ ರೆಡಿ ಮಾಡಬೇಕು ಅಂತ ಹೇಳಿ. ನಾನು ಹಾಗೆ ಮಾಲ್ಟ್ ಪೌಡರ್ನು ಕೂಡ ರೆಡಿ ಮಾಡಬೇಕು ಅನ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಈ ಡ್ರೈ ಫ್ರೂಟ್ಸ್ ಗಳಂತೂ ನಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಜೊತೆಗೆ ನಮ್ಗೆ ಎಲ್ಲಾ ಸೀಡ್ಸ್ ಗಳನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಫ್ಲಾಕ್ಸ್ ಸೀಡ್ಸ್ ಫ್ಲಾಕ್ಸ್ ಸೀಡ್ಸ್ ನಮ್ಗೆ ಎಷ್ಟು ಒಳ್ಳೇದು ಅಂತ ಎಲ್ರಿಗೂ ಗೊತ್ತೆ, ಎಸ್ಪೆಷಲಿ ಹೇರ್ಗೆ. ಇದು ಬಿಳಿ ಎಳ್ಳು, ಇದು ನಮ್ಗೆ ತಿನ್ಬೇಕಾದ್ರೆ ಒಳ್ಳೆ ಟೇಸ್ಟ್ ಅನ್ನ ಕೊಡುತ್ತೆ. ಅದಕ್ಕೆ ನಾನು ಬಿಳಿ ಎಳ್ಳನ್ನು ಕೂಡ ಇಲ್ಲಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾ ಇದ್ದೀನಿ. ಇದು ಸನ್ಫ್ಲವರ್ ಸೀಡ್ಸ್, ಇದು ಮತ್ತೆ ಪಂಪ್ಕಿನ್ ಸೀಡ್ಸ್. ಈ ಸೀಡ್ಸ್ ಗಳನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದು ಬದಾಮು, ನೆಕ್ಸ್ಟ್ ಕ್ಯಾಶ್ಯೂ, ಇದಿಷ್ಟನ್ನು ನಾನು ಬಳಸ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನೂ ಸೇರಿಸಿ ಎಲ್ಲ ಒಂದು ಉಂಡೆ ರೆಡಿ ಮಾಡ್ತಾ ಇದ್ದೀನಿ. ಇದು ಎವ್ರಿ ಡೇ ಒಂದ್ ಒಂದ್ ಉಂಡೆ ತಿನ್ನೋದ್ರಿಂದ ನಮ್ಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ನಮ್ ಸ್ಕಿನ್ ಕೂಡ ಶೈನ್ ಆಗುತ್ತೆ. ಇದನ್ನ ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ಲರೂ ತಿನ್ಬೋದು. ಇಲ್ಲಿ ನಾನು ಒಂದು ಬೌಲ್ನ ಮೆಜರ್ಮೆಂಟ್ಗೆ ಅಂತೇಳಿ ತಗೊಂಡಿದ್ದೀನಿ. ಅದರಲ್ಲಿ ಒಂದೊಂದು ಬೌಲ್ ಅಷ್ಟು ಕ್ಯಾಶ್ಯೂ ಮತ್ತೆ ಬಾದಾಮ್ನು ತಗೊಂಡಿದ್ದೀನಿ. ಫ್ಲವರ್ ಸೀಡ್ಸ್, ಪಂಪ್ಕಿನ್ ಸೀಡ್ಸ್ನ ಎರಡನ್ನೂ ಅರ್ಧ ಅರ್ಧ ತಗೋತಾ ಇದ್ದೀನಿ. ಅದಕ್ಕೆ ಅರ್ಧ ಅರ್ಧ ಸಾಕಾಗುತ್ತೆ. ಫ್ಲಾಕ್ಸ್ ಸೀಡ್ಸ್ನ ಒಂದು ಬೌಲ್ ಫುಲ್ ನಾನು ತಗೋತಾ ಇದ್ದೀನಿ. ಆ ಫ್ಲಾಕ್ಸ್ ಸೀಡ್ಸ್ ಹೆಚ್ಚಿಗೆ ಹಾಕಿದಷ್ಟು ತುಂಬಾ ಒಳ್ಳೇದು. ಅದಕ್ಕೆ ಬೆಲ್ಲ ಎರಡು ಅಚ್ಚು ತಗೋತಾ ಇದ್ದೀನಿ, ಬಟ್ ಎರಡು ಅಚ್ಚು ಅವಶ್ಯಕತೆ ಇಲ್ಲ. ನೋಡೋಣ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಇರ್ಲಿ ಅಂತಾನೆ ಹೆಚ್ಚಿಗೆ ತಗೊಂಡೆ. ಅದನ್ನ ಈ ತರ ಸ್ಲೈಸ್ ತರ ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನ ಜಜ್ಜೋದ್ಕಿಂತನೂ ಈ ತರ ಮಾಡ್ಕೊಂಡ್ರೆ ಬೇಗನೆ ನೀರಲ್ಲಿ ಕರಗುತ್ತೆ ಅಂತ.
ಇನ್ನು ಇವೆಲ್ಲ ಐಟಮ್ಸ್ಗಳು ಬೇಕಾಗತ್ತೆ. ಇನ್ನು ಇದಕ್ಕೆ ಶೇಂಗಾ ಕೂಡ ಆ್ಯಡ್ ಮಾಡ್ಕೋಬೋದು. ನಮ್ಮ ಹತ್ರ ಶೇಂಗಾ ಖಾಲಿ ಆಗಿತ್ತು, ಅದಕ್ಕೆ ನಾನು ಅದನ್ನು ಆ್ಯಡ್ ಮಾಡಿಲ್ಲ. ಇದಿಷ್ಟನ್ನು ಸಪ್ರೇಟಾಗಿ ಒಂದೊಂದನ್ನೇ ಒಂದನ್ನ ಹುರ್ಕೋಬೇಕು, ಅಂದರೆ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಎಣ್ಣೆ ಆಗಲಿ ತುಪ್ಪ ಆಗಲಿ ಯಾವುದನ್ನು ಕೂಡ ನಾನು ಆ್ಯಡ್ ಮಾಡೋದಿಲ್ಲ. ಇದು ಪ್ಯೂರ್ ಒರಿಜಿನಲ್ ತುಪ್ಪ, ದೇಸಿ ದನದ ತುಪ್ಪ ಅಂತಲೇ ಹೇಳ್ಬೋದು. ಇಲ್ಲೇ ಲೋಕಲಲ್ಲಿ ಸಿಗುತ್ತೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ತುಪ್ಪ ಅಂತೂ. ಇದು ಲಾಸ್ಟಲ್ಲಿ ಬೇಕಾಗುತ್ತೆ ಅಂತ ಒಂದು ಜಾಸ್ತಿ ಏನು ಯೂಸ್ ಮಾಡಲ್ಲ, ಸ್ವಲ್ಪ ಅಷ್ಟೇ. ಇಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಸಪ್ರೇಟ್ ಸಪ್ರೇಟ್ ಆಗಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾದ್ರೆ ಗ್ಯಾಸ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ರೆ ನಮ್ಗೆ ಒಳ್ಳೇದು, ಇಲ್ಲ ಅಂದ್ರೆ ಬ್ಲ್ಯಾಕ್ ಆಗ್ಬಿಡುತ್ತೆ, ಅದ್ರ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಹಾಗೆ ಒಂದು ಸಿಮ್ಮಲ್ಲಿ ಇಟ್ಕೊಂಡ್ರೆ ನಾವು ಒಂದು ಮೀಡಿಯಮ್ ಆಗಿ ಅಷ್ಟೇ ರೋಸ್ಟ್ ಆಗುತ್ತೆ, ಅದು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಈ ಸೀಡ್ಸ್ಗಳನ್ನು ಅಷ್ಟೇ ಜಾಸ್ತಿ ಎಲ್ಲ ರೋಸ್ಟ್ ಮಾಡಕ್ ಹೋಗ್ಬಾರ್ದು, ಒಂದ್ ಸ್ವಲ್ಪ ಲೈಟ್ ಆಗಿ ಬಿಸಿ ಮಾಡಿದ್ರೆ ಸಾಕು. ಇನ್ನು ಫ್ಲಾಕ್ಸ್ ಸೀಡ್ಸ್ ನಾನು ಬಿಸಿ ಮಾಡ್ಬೇಕಾದ್ರೆ ಅದ್ರ ಜೊತೆಗೇನೆ ಎಳ್ಳು ಕೂಡ ಹಾಕೊಂಡು ಬಿಸಿ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಇದು ತುಂಬಾ ಜಾಸ್ತಿ ಏನ್ ಫ್ರೈ ಆಗೋದೇನ್ ಬೇಡ, ಬಿಸಿ ಬಾಣ್ಲಿಗೆ ಇದನ್ನ ಹಾಕಿ ಸ್ವಲ್ಪ ನಾವು ತಿರುಗಿಸಿದ್ರೆ ಸಾಕಾಗುತ್ತೆ. ಇದಿಷ್ಟು ಇವಾಗ ರೋಸ್ಟ್ ಆಗಿದೆ. ಇದನ್ನೇನು ಸಪ್ರೇಟ್ ಸಪ್ರೇಟ್ ಆಗಿ ಗ್ರೈಂಡ್ ಮಾಡ್ಕೊಬೇಕು ಅಂತ ಏನೂ ಇಲ್ಲ, ಎಲ್ಲದನ್ನು ಒಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ಕೊಂಡ್ರೆ ಆಯಿತು. ಡ್ರೈ ರೋಸ್ಟ್ ಮಾಡ್ಕೊಂಡಿರೋದ್ರಿಂದ ಇದೇನು ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗೇ ಪೌಡರ್ ಆಯಿತು ಕೂಡ. ಹೌದು, ನೀವೇ ಬೇಕಾದರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದನ್ನು ನಾವು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕೂಡ ಕುಡಿಬೋದು. ಈ ಥರ ಪೌಡರ್ ಕೂಡ ಮಾಡಿಟ್ಕೊಂಡ್ರೆ ಇದಕ್ಕೊಂದಿಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಆ ಸ್ಮೆಲ್ ಅಂತೂ ಘಮ ಘಮ ಅಂತ ಇದೆ. ನಮ್ಮೂರಲ್ಲಂತೂ ತುಂಬಾ ಮಳೆ ಬರ್ತಾ ಇದೆ. ನಿಮ್ಮೂರಲ್ಲೆಲ್ಲ ಹೇಗೆ ಮಳೆ ಬರ್ತಿದೆ ಕಮೆಂಟ್ ಮಾಡಿ. ಮಳೆ ಅಂತ ಅಂದರೆ ಹೊರಗಡೆ ಕಾಲಂತೂ ಇಡೋಕ್ಕಾಗ್ತಾನೆ ಇಲ್ಲ, ಹೊರಗಡೆ ಓಡಾಡೋದೇ ಕಡಿಮೆ ಆಗ್ಬಿಟ್ಟಿದೆ ಅಂತೂ ಆಚೆ ಅಂತೂ ಹೋಗ್ತಾನೆ ಇಲ್ಲ. ಬರೀ ಮಳೆನೂ ಬರ್ತಾ ಇಲ್ಲ, ಮಳೆ ಜೊತೆಗೆ ತುಂಬಾ ಗಾಳಿ ಕೂಡ ಬರ್ತಾ ಇದೆ. ಅದಕ್ಕೆ ಈ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಆಚೆ ಹೋಗೋಕೆ ಭಯ ಆಗುತ್ತೆ. ಹಾಗೆ ಸ್ವಲ್ಪ ಎಳ್ಳನ್ನ ಇಲ್ಲಿ ಹುರ್ಕೋತಾ ಇದ್ದೀನಿ, ಇದು ಸಪ್ರೇಟ್ ಆಗಿ ಎತ್ತಿಟ್ಕೋತಿದ್ದೀನಿ. ಇದನ್ನ ಈ ಪೌಡರ್ ಎಲ್ಲ ಮಾಡ್ಕೊಂಡಿದೀವಲ್ಲ, ಇದ್ರೊಟ್ಟಿಗೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಳ್ಬೇಕು. ಯಾಕಂದ್ರೆ ಇದನ್ನ ಉಂಡೆಗಳನ್ನ ತಿನ್ಬೇಕಾದ್ರೆ ಅದ್ರ ಜೊತೆಗೆ ಸಿಗುತ್ತೆ ಬಾಯಿಗೆ, ತುಂಬಾನೇ ಚೆನ್ನಾಗಾಗುತ್ತೆ. ನಾವು ಬೆಲ್ಲದ ಪಾಕ ರೆಡಿ ಮಾಡ್ಕೊಬೇಕು. ಈ ಪೌಡರ್ ಇವಾಗ ರೆಡಿ ಆಯ್ತು. ಪಕ್ಕಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ ಬೆಲ್ಲ, ಅದನ್ನ ಹಾಕಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕುದಿಸ್ಕೊಂಡ್ರೆ ಆಯ್ತಷ್ಟೇ. ಇದು ಪೂರ್ತಿ ಗಟ್ಟಿಯಾಗಿ ಪಾಕ ಬರಬೇಕು ಅಂತ ಏನೂ ಇಲ್ಲ. ಇನ್ನೇನು ಪಾಕ ಬರೋ ಸ್ಟೇಜ್ಗಿಂತ ಸ್ವಲ್ಪ ಹಿಂದೆ ಅವಾಗಲೇ ನಾವು ಅದನ್ನ ಇಳಿಸ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಪಾಕ ಗಟ್ಟಿ ಆಗ್ಬಿಟ್ರೆ ಉಂಡೆ ಕೂಡ ಗಟ್ಟಿ ಆಗತ್ತೆ, ತಿನ್ನಕ್ ರಗಳೆ ಅನ್ಸುತ್ತೆ. ಗಟ್ಟಿಯಾಗಿದ್ರೆ ಚೆನ್ನಾಗಿರೋದಿಲ್ಲ. ಈ ತರ ನಾವು ಸೋಸ್ಕೊಳ್ಳೋದ್ರಿಂದ ಬೆಲ್ಲದ ಏನಾದ್ರು ಕಲ್ಲಿದ್ರೆ ಅದು ಹೋಗ್ಬಿಡುತ್ತೆ ಅಂತ. ತುಂಬಾನೇ ಬಿಸಿ ಇರೋದ್ರಿಂದ ಅದನ್ನ ತಕ್ಷಣ ಕೈಯಲ್ಲಿ ಕಲ್ಸಕ್ ಆಗಲ್ಲ. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡ್ಬಿಟ್ಟು ನನ್ನ ಕೈಯಲ್ಲಿ ಟ್ರೈ ಮಾಡಿದ್ರು ಕೂಡ ತುಂಬಾ ಬಿಸಿ ಸುಡ್ತಾ ಇತ್ತು. ಆಮೇಲೆ ಸ್ವಲ್ಪ ಸ್ಪೂನ್ ತಗೊಂಡ್ಬಿಟ್ಟು ಅದನ್ನ ಫಸ್ಟಿಗೆ ನಾನು ಮಿಕ್ಸ್ ಮಾಡ್ಕೊಂಡೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕನೂ ಹಾಕೊಂಡ್ಬಿಟ್ಟು ಅದನ್ನ ನಾವು ಕಲಸಿ ನೀಟಾಗಿ ನಾವು ಅದನ್ನು ಮುದ್ದೆ ಥರ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಿ ಇಟ್ಕೊಂಡ್ರೆ ಉಂಡೆ ರೆಡಿ ಆಗುತ್ತೆ. ಈ ಉಂಡೆನ ದಿನಕ್ಕೆ ಒಂದು ಉಂಡೆ ತಿನ್ನಬೇಕು ಅಂತ ಇದೆ, ಬಟ್ ಒಂದಕ್ಕಿಂತ ಹೆಚ್ಚಿಗೆನೂ ತಿನ್ಬೋದೇನೋ, ಬಟ್ ಅಷ್ಟು ಒಳ್ಳೇದಲ್ಲ ಅನ್ಕೋತೀನಿ. ಯಾಕಂದರೆ ಅತಿ ಆದರೆ ಅಮೃತನೂ ವಿಷ ಅಂತಾರಲ್ಲ ಹಾಗೆ. ತುಂಬ ಸ್ವೀಟ್ ಇರುತ್ತೆ, ಪ್ಲಸ್ ಪ್ರೋಟೀನ್ ಜಾಸ್ತಿ ಇರುತ್ತೆ ಇದರಲ್ಲಿ. ಪ್ರೋಟೀನು ನಮ್ಮ ದೇಹಕ್ಕೆ ಎಷ್ಟು ಬೇಕು ನಾವು ಅಷ್ಟು ತಗೊಳ್ಳೋದೇ ಒಳ್ಳೇದಲ್ವ, ಯಾವುದಾದ್ರೂ ಜಾಸ್ತಿ ಆಗಬಾರ್ದು ಅಂತ.
ಉಂಡೆ ಮಾತ್ರ ಸಖತ್ತಾಗಿದೆ, ತುಂಬಾ ಟೇಸ್ಟಾಗಿ ಬಂತು. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಚಿಕ್ಕ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡೋರ್ವರೆಗೂ ಅಷ್ಟೇ. ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಮತ್ತು ಶೇಂಗಾ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ಆ್ಯಡ್ ಮಾಡ್ಕೊಳ್ಳದೆ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಇವತ್ತು ರಾತ್ರಿ ಅಡುಗೆಗೆ ಎಗ್ ಬಿರಿಯಾನಿ ಮಾಡ್ಕೋತಾ ಇದ್ದೀನಿ. ಇದು ಕುಕಿಂಗ್ ವ್ಲಾಗ್ ಆಗಿರೋದ್ರಿಂದ ಕುಕ್ಕಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಎಗ್ ಬಿರಿಯಾನಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಶುಂಠಿ ಮತ್ತು ಹಸಿಮೆಣಸು, ಚಕ್ಕೆ, ಲವಂಗ, ಕಾಳು ಮೆಣಸು ಇದಿಷ್ಟನ್ನು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಎಗ್ ಬಿರಿಯಾನಿನ ತುಂಬ ಜನ ತುಂಬ ಥರ ಮಾಡ್ತಾರೆ. ನಾನು ಒಂದು ಎರಡು ಮೂರು ಥರ ಮಾಡ್ತೀನಿ. ಅದರಲ್ಲಿ ಇದು ಒಂದು. ನಾನು ಲಾಸ್ಟ್ ಟೈಮ್ ಕೂಡ ಒಂಥರ ಎಗ್ ಬಿರಿಯಾನಿನ ನಾನು ನಿಮಗೆ ತೋರಿಸಿದ್ದೆ. ಮೊಟ್ಟೆನ ಬೇಯಿಸ್ಕೊಂಡು ಕೂಡ ಎಗ್ ಬಿರಿಯಾನಿ ಮಾಡ್ಬೋದು, ಹಾಗೆ ಒಡೆದು ಹಾಕಿ ಕೂಡ ಮಾಡ್ಬೋದು. ಇದರಲ್ಲಿ ನಾನು ಮೊಟ್ಟೆನ ಒಡೆದು ಹಾಕಿ ಮಾಡ್ತಾ ಇದ್ದೀನಿ. ಇದಂತೂ ತ ಸಖತ್ತು ಡಿಫ್ರೆಂಟ್ ಟೇಸ್ಟನ್ನು ಕೊಡುತ್ತೆ. ಇನ್ನು ಬ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಸ್ಪೈಸಸ್ ಎಲ್ಲ ಹಾಕಿಬಿಟ್ಟು ಟೊಮೆಟೊ ಕೂಡ ನಾನು ಫ್ರೈ ಮಾಡಿಕೊಂಡು ರುಬ್ಬಿರುವಂಥ ಮಸಾಲೆನೂ ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಅದಕ್ಕೆ ನಾವು ಆಲ್ರೆಡಿ ನೆನೆಸಿಟ್ಟಿಟ್ಕೊಂಡಿರೋಂಥ ಅಕ್ಕಿ, ಗರಂ ಮಸಾಲ ಪುಡಿ ಇದನ್ನೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಿಕೊಂಡು, ಮೊಸರು ಇದ್ರೆ ಹಾಕ್ಬೋದು, ಬಟ್ ಮೊಸರನ್ನ ನಾನ್ ವೆಜ್ ಒಟ್ಟಿಗೆ ತಿನ್ನೋದು ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸ್ಕಿನ್ ಪ್ರಾಬ್ಲಮ್ ಬರುತ್ತೆ ಅಂತ ನಾನು ಡಾಕ್ಟರ್ ಹತ್ರ ಕೇಳ್ಪಟ್ಟಿದ್ದೀನಿ. ಆ ಕಾರಣಕ್ಕೆ ನಾನು ಇತ್ತೀಚೆಗೆ ಅವಾಯ್ಡ್ ಮಾಡ್ತಾ ಇದ್ದೀನಿ. ನಿಂಬೆ ಹಣ್ಣನ್ನ ಇಲ್ಲಿ ನಾನು ಹಾಕೊಂಡಿದ್ದೀನಿ. ಹಾಗೆ ಮೂರಿಂದ ನಾಲ್ಕು ಮೊಟ್ಟೆ ಕೂಡ ಒಡೆದು ಹಾಕೋತಾ ಇದ್ದೀನಿ. ಒಡೆದು ಹಾಕಿದ್ಮೇಲೆ ಅದು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಅಥವಾ ಎರಡು ವಿಸಿಲ್ ಬರ್ಸ್ಬಿಟ್ರೆ ಇಲ್ಲಿ ಎಗ್ ಬಿರಿಯಾನಿ ರೆಡಿಯಾಗಿ ಹೋಗುತ್ತೆ. ಇವತ್ತು ರಾತ್ರಿ ಊಟಕ್ಕೆ ಎಗ್ ಬಿರಿಯಾನಿ ಮಾಡಿದ್ದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿತ್ತು. ಪುದೀನ ಫ್ಲೇವರ್ ಇತ್ತು. ಈ ಎಲ್ಲ ರೆಸಿಪಿಗಳನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ನನ್ನ ಇವತ್ತಿನ ಕುಕ್ಕಿಂಗ್ vlog. I hope ಈ ವಿಡಿಯೋ ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ. See you in the next vlog. Thanks for watching, all of you.